Doctor Basavaraj K ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ.
ಬಾಡಿನಲ್ಲಿ ಒಂದು ಎನರ್ಜಿ ಪಾಯಿಂಟ್ಸ್ ಅಂತ ಇರುತ್ತೆ. ಚೈನೀಸಲ್ಲಿ ಅದನ್ನು ಅಕ್ಯುಪಂಚರ್ ಪಾಯಿಂಟ್ಸ್ ಅಂತಾರೆ. ಈವನ್ ಅಕ್ಯುಪಂಚರ್ ಅಕ್ಯುಪ್ರೆಷರ್ ಸಿಸ್ಟಮನ್ನು ಸಿಂಪ್ಲಿಫೈ ಮಾಡಿದ್ದೀವಿ. ನೀಡಲ್ಸ್ ಯೂಸ್ ಮಾಡಲ್ಲ, ಮೆಡಿಸಿನ್ಸು ಸಪ್ಲಿಮೆಂಟ್ಸು ಏನು ಯೂಸ್ ಮಾಡೋದಿಲ್ಲ. ಅದೇ ಇವತ್ತು ನಮ್ಮ ಮಕ್ಕಳು ಐದು ವರ್ಷ ಆಗೋದ್ರೊಳಗಡೆ ನೂರು ಸತಿನೋ ಇನ್ನೂರು ಸತಿನೋ ಡಾಕ್ಟರ್ನ ಭೇಟಿಯಾಗಿರ್ತಾರೆ. ಅವ್ರು ಬೆಳೆಯೋದೇ ಡಾಕ್ಟ್ರ್ ಜೊತೆಗೆ. ನೀವು ಪ್ಯಾರಾಸಿಟಮಲ್ ತೊಗೊಳ್ಳಿ, ನೆಕ್ಸ್ಟ್ ಅನದರ್ ಸಿಕ್ಸ್ ಅವರ್ಸಿಗೆ ನಿಮಗೆ ಜ್ವರ ಬರಲ್ಲ. It's very good. ನಮಗೆಲ್ರಿಗೂ ಮಾಡರ್ನ್ ಸೈನ್ಸ್ ಮೆಡಿಸಿನ್ ಬೇಕು. ಬಟ್ ಅದು ನನ್ನ ಲೈಫಲ್ಲಿ ಯಾವಾಗೂ ಒಂದೆರಡು ಸತಿ ಬೇಕಾಗ್ಬೋದು.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ family doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family doctor ಕಾರ್ಯಕ್ರಮದಲ್ಲಿ ಈವರೆಗೆ ನೀವು ಸುಮಾರು ಜನ ಡಾಕ್ಟರ್ಗಳ ಸಂದರ್ಶನಗಳನ್ನ ನೋಡಿದಿರಿ. ನೀವು ಅದು ಹಾರ್ಟ್ ಸ್ಪೆಷಲಿಸ್ಟ್ ಇರಬಹುದು ಅಥವಾ ಡಯಾಬಿಟಿಲಿಸ್ಟ್ ಇರಬಹುದು, ಅಂದರೆ ಮಧುಮೇಹ ತಜ್ಞರಿರಬಹುದು, ಅಥವಾ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಇರ್ಬೋದು. ಹೀಗೆ ಸಾಕಷ್ಟು ಜನ ತಜ್ಞರ ಡಾಕ್ಟರ್ಗಳ ಇಂಟರ್ವ್ಯೂಗಳನ್ನ ನಾನು ಮಾಡಿದ್ದೀನಿ. ನೀವು ಅದನ್ನು ನೋಡಿದಿರಿ, ತುಂಬ ಇಷ್ಟ ಕೂಡ ಪಟ್ಟಿದ್ದೀರಿ. ಆದರೆ ಇವತ್ತು family doctor ಕಾರ್ಯಕ್ರಮದಲ್ಲಿ Gaurish Akki ಸ್ಟುಡಿಯೋದಲ್ಲಿ ಬಹಳ ವಿಶೇಷವಾದ ಅತಿಥಿ ಇದ್ದಾರೆ. ಯಾಕೆಂದರೆ ಇವರು ಇವರು ಕಂಪ್ಲೀಟ್ಲಿ ಬೇರೆ ದಾರಿ. ನಾವು ಈವರೆಗೂ ನೋಡಿದ್ದೇ ಬೇರೆ, ಆದರೆ ಇವತ್ತು ನಾವು ನೋಡ್ತಾ ಇರೋದು ಬೇರೆ. ಯಾಕೆಂದರೆ ನಾವು ಏನು ಡಾಕ್ಟರ್ಗಳು ನೋಡ್ತೀವಿ ಯೂಶ್ವಲಿ, ಸೊ ಈ ಡಿಸೀಸ್ ಇದೆಯಾ, ಹಾಗಾದರೆ ಈ ಮೆಡಿಸಿನ್ ತೊಗೊಳ್ಳಿ, ಈ ಥರ ಆಪ್ರೇಷನ್ ಮಾಡ್ಕೊಳ್ಳಿ, ಈ ಈ ಥರ ಹೇಳ್ತಾರೆ. ಆದರೆ ಇವ್ರ ವಿಶೇಷತೆ ಅಂದರೆ ಯಾವ ಮೆಡಿಸಿನ್ ಕೂಡ ನೀವು ತೊಗೊಳ್ಬೇಕಾಗಿಲ್ಲ ಅನ್ನೋದು ಮೊದಲನೇ ಒಂದು ವಿಶೇಷತೆ. ಎರಡನೇ ವಿಶೇಷತೆ ಏನಂದರೆ, ಇದು ಈಗಿರುವಂಥ ಎಲ್ಲ ಔಷಧ ಮಾರ್ಗಗಳೇನಿದೆಯಲ್ಲ ಅಥವಾ ವೈದ್ಯಕೀಯ ಮಾರ್ಗಗಳು, ಅದಕ್ಕೆ ಪರ್ಯಾಯವಾಗಿರುವಂಥದ್ದು alternative medicine, ಆ ಒಂದು ದಾರಿಯನ್ನು ಅವ್ರು ಕಂಡುಕೊಂಡಿದ್ದಾರೆ. ಮೂರನೇ ವಿಚಾರ ಏನು ಅಂತಂದರೆ, ಇದು ಯಾವುದು ಹೊಸದಲ್ಲ, ಇದು ನಮ್ಮ ಪರಂಪರೆಯಲ್ಲೇ ಇದೆ ಅನ್ನೋ ಮಾತನ್ನು ಹೇಳ್ತಾರೆ. ನಿಮ್ಮ ಅಜ್ಜಿ ತಾತ ಹೇಗೆ ಬದುಕಿದ್ರು, ಯಾವ ಥರ ಔಷಧ ತಗೋತಾ ಇದ್ರು, ಯಾವ ಥರ ಪರಿಹಾರಗಳನ್ನ ಕಂಡ್ಕೊತಿದ್ರು ಮನೆಯಲ್ಲೇ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಿ ಅಂತ ಹೇಳ್ತಾರೆ. ಅದನ್ನೇ ಅದನ್ನು ರಿಸರ್ಚ್ ಮಾಡಿ ಅದನ್ನು ಹೊಸದಾಗಿ ನಾನು ಕೊಡ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ನಾಲ್ಕನೇದಾಗಿ, ಇದನ್ನು ಕೇವಲ ಅವರು ಟ್ರೀಟ್ಮೆಂಟ್ ಮಾಡ್ತಾ ಇಲ್ಲ, ಈ ಥರ ಟ್ರೀಟ್ಮೆಂಟ್ ಮಾಡುವಂಥ ಪ್ರೊಫೆಷ್ನಲ್ಗಳನ್ನ ಅಂದರೆ ವೃತ್ತಿಪರರನ್ನ ಅವರು ತಯಾರು ಕೂಡ ಮಾಡ್ತಾ ಇದ್ದಾರೆ. ಅವರೇ ಇವತ್ತು ನಮ್ಮ ಜೊತೆಗಿರುವಂಥ ಬಸವ ಐಕ್ಯೂ ಅಕಾಡೆಮಿಯ, Basava acupuncture academy A C U ಅಕಾಡೆಮಿಯ ಮುಖ್ಯಸ್ಥರಾಗಿರುವಂಥ, ಕಳೆದ ಹದಿನಾಲ್ಕು ವರ್ಷಗಳಿಂದ ಈ ಪದ್ಧತಿಯನ್ನು ಉಪಯೋಗಿಸಿಕೊಂಡು ಸಾವಿರಾರು ಜನರಿಗೆ ಟ್ರೀಟ್ ಮಾಡಿರುವಂಥ ಡಾಕ್ಟರ್ ಬಸವರಾಜ್ ಕೆ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ಡಾಕ್ಟರ್.
ನಮಸ್ಕಾರ ಸರ್.
ಸೊ ಮೊದಲನೇದಾಗಿ ನನಗೆ ಡಾಕ್ಟರ್ ಬಸವರಾಜ್ ಅವ್ರಿಗೆ ನಾನು ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ನನಗೇನು ಕೇಳಬೇಕಂತ ಅನ್ನಿಸ್ತಂದ್ರೆ, ನೀವು ಮೂವತ್ತೈದು ಮೂವತ್ತ್ನಾಲ್ಕು ವರ್ಷ ಇರ್ಬೇಕನ್ಸುತ್ತೆ ನಿಮಗೆ, ಗೊತ್ತಿಲ್ಲ, less than forty, but the kind of ಏನೋ ನಿಮ್ಮ ಫಿಸಿಕ್ ಇದೆಯಲ್ಲ, ನೀವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಿರಿ ಅಂತಂದರೆ ನನಗೆ ಸ್ವಲ್ಪ ಗಮನ ಅಲ್ಲೇ ಹೋಯ್ತು ಫಸ್ಟು.
Less than forty.
ಏನು ಇವ್ರ ಹೊಟ್ಟೆ ಇಷ್ಟೊಂದೆಲ್ಲ ಒಳಗಡೆ ಇದೆಯಲ್ಲ ಇವ್ರದ್ದು ಅಂತ. ನಾವು ಟ್ರೈ ಮಾಡ್ತೀವಿ, ಆದ್ರೆ ಹೋಗಲ್ಲ. So first congratulations on that.
So that is ಏನೋ funny part, but that's a real part. Acu academy ಅಂದರೆ ಅಕ್ಯುಪಂಕ್ಚರ್ ಅಕಾಡೆಮಿ. ಇಲ್ಲಿ ತಾವು ಡ್ರಗ್ಲೆಸ್ ಥೆರಪಿ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು,
ಓಕೆ, ಯೂಶ್ವಲಿ ನಮಗೆ ಅದನ್ನು ನಂಬಕ್ಕೂ ಸಾಧ್ಯ ಇಲ್ಲ. ಏನೋ ಆಗಿದೆ ಅಂದರೆ ಒಂದು ಡ್ರಗ್ಗು, ಡ್ರಗ್ ಅಂದರೆ ಒಂದು ಮೆಡಿಸಿನ್ ನಾವು ತಗೊಳ್ಳೋಂಥದ್ದು ನಮಗೆ ರೂಢಿಯಾಗಿದೆ. ಸೊ ಹೇಗೆ ಮಾಡ್ತೀರಾ ಡಾಕ್ಟರ್ ಬಸವರಾಜ್ ಅವರೇ?
ನೀವೊಂದು ಮಾತು ಹೇಳಿದ್ರಿ, ಇವತ್ತು ನಾನು ಪ್ರಾಕ್ಟೀಸ್ ಮಾಡ್ತಿರೋದು ನಂಬಕ್ಕಾಗ್ತಿಲ್ಲ ಅಂಥೇಳಿ. ಇದೇ ನಿಮ್ಮ ತಾತಿಗೆ ಐವತ್ತು ವರ್ಷದ ಹಿಂದೆ ಏನಾದ್ರು ಜ್ವರ ಬಂದಿದೆ, ಇಲ್ಲ ಏನಾದರೂ ಒಂದು ಕಾಯಿಲೆ ಬಂದಿದೆ, ಅವ್ರು ಏನಾದರೂ ಕೆಮಿಕಲ್ ಡ್ರಗ್ಸ್ ಕೊಡ್ತೀನಿ ಅಂದ್ರೆ ನಿನ್ನ ಹುಚ್ಚ ಅನ್ನೋರು, ಏ ಏನೋ ತಿನ್ನಿಸ್ತೀಯ ಅಂತ ಹೇಳಿರೋದು. ಐವತ್ತು ಎಪ್ಪತ್ತು ವರ್ಷದ ಹಿಂದೆ ಮೆಡಿಸಿನ್ ತಗೊಳೋರ್ನ ಏಲಿಯನ್ ಥರ ನೋಡ್ತಿದ್ರೇನೋ. ಅವಾಗ ಏನು ಮಾಡ್ತಾಯಿದ್ರು ಅಂದರೆ, ಬಾಡಿನಲ್ಲಿ ಒಂದು ಎನರ್ಜಿ ಪಾಯಿಂಟ್ಸ್ ಅಂತ ಇರುತ್ತೆ. ಚೈನೀಸಲ್ಲಿ ಅದನ್ನು ಅಕ್ಯುಪಂಚರ್ ಪಾಯಿಂಟ್ಸ್ ಅಂತಾರೆ, ayurveda ದಲ್ಲಿ ಮರ್ಮ ಪಾಯಿಂಟ್ಸ್ ಅಂತ ಹೇಳ್ತಾರೆ. ನೀವು ಹೊರಗಡೆಯಿಂದ ಏನು ಎನರ್ಜಿ ತಗೊಳೋದು ಬೇಡ, ಮೆಡಿಸಿನ್ ಬೇಕಾಗಿಲ್ಲ ಬಾಡಿಗೆ. ಆ ಎನರ್ಜಿ ಪಾಯಿಂಟ್ಸ್ನ ಟ್ರಿಗರ್ ಮಾಡಿದ್ರೆ ಸಾಕು, ನಿಮ್ಮ ಬಾಡಿಗೆ ತನಗೆ ತಾನೇ ವಾಸಿ ಆಗುತ್ತೆ. ನಿಮ್ಮ ಬಾಡಿ ಡಿಸೈನ್ ಆಗಿರೋದೇ ಹಂಗೆ, ನೂರ ಇಪ್ಪತ್ತೆಂಟು ವರ್ಷಕ್ಕೆ ತನಗೆ ತಾನೇ ವಾಸಿ ಮಾಡ್ಕೊಳೋ ಥರ ಡಿಸೈನ್ ಆಗಿದೆ.
ಓಕೆ ಓಕೆ ನೂರ ಇಪ್ಪತ್ತೆಂಟು ವರ್ಷ ಬದುಕ್ತಾನಂತ ಆತನ?
ಬದುಕ್ತಾನೆ. ಆ ನೂರ ಇಪ್ಪತ್ತೆಂಟು ವರ್ಷದಲ್ಲಿ ಯಾರಿಗೂ ಯಾವ ಮೆಡಿಸಿನೂ ಬೇಕಾಗಿಲ್ಲ. ಇದನ್ನು ನಾನು ಕಳೆದ ಹದಿನೈದು ವರ್ಷದ ಪ್ರಾಕ್ಟೀಸಲ್ಲಿ ಸಾವಿರಾರು ಲಕ್ಷಾಂತರ ಜನರ ಮೇಲೆ ನಾನು ಇದನ್ನು ಟ್ರೈನ್ ಮಾಡಿದ್ದೀನಿ, ಪ್ರಾಕ್ಟೀಸ್ ಮಾಡಿದ್ದೀನಿ. ಇವತ್ತು ನನ್ನ ಹತ್ರ ಯಾರೆಲ್ಲ ಕಲ್ತಿದ್ದಾರೆ ಈ ವಿದ್ಯೆನ, ಅವರೆಲ್ಲ ಅಕ್ರಾಸ್ ಗ್ಲೋಬ್ ಇಪ್ಪತ್ತು ಇಪ್ಪತ್ತೈದು ಕಂಟ್ರಿನಲ್ಲಿ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ, ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಇವತ್ತು ನನ್ನ ನೀವು ವಿಶೇಷವಾಗಿ ನೋಡ್ಬೋದು, ಬಟ್ ಈ ಇದೇ ಅಲೋಪತಿ ಮೆಡಿಸಿನ್ನ ನೂರು ವರ್ಷದಿಂದ ವಿಶೇಷವಾಗಿ ನೋಡ್ತಾಯಿದ್ರು, ಅರವತ್ತೆಪ್ಪತ್ತು ವರ್ಷದಿಂದ.
ಹೌದು ಹೌದು,
ಇವತ್ತಿಗೂ ಸುಮ್ಮ ಇಂಟೀರಿಯರ್ ಪ್ಲೇಸಸಲ್ಲಿ ಕರ್ನಾಟಕದಲ್ಲಿ ಒಂದು ಜ್ವರ ಬಂದಿದೆ, ಒಂದು ತಲೆನೋವು ಬಂದಿದೆ ಅಂದರೆ ಫಸ್ಟು ಯಾರು ಡಾಕ್ಟರ್ ತಗೋಗಲ್ಲ, ಫಸ್ಟು ಈ ಹೀಲರ್ಸ್ ಹತ್ರ ಹೋಗ್ತಾರೆ. ನಮ್ಮ ಕಡೆ ತಾತನವ್ರು ಅಂತಾರೆ ಬಳ್ಳಾರಿ ಸೈಡು, ಕೆಲವ್ರ ಕಡೆ ಬುದ್ಧಿಯರು ಅಂತಾರೆ, ಕೆಲವ್ರ ಥರ ಸ್ವಾಮೀಜಿ ಅಂತಾರೆ. ಇವರು ಈ ಎನರ್ಜಿನ ಬ್ಯಾಲೆನ್ಸ್ ಮಾಡೋದು ಕಲ್ತ್ಕೊಂಡಿರ್ತಾರೆ. ಯಾವ ಥರ ಅಂತಂದರೆ ಒಂದು ಅಂತ್ರ ಬರೆಯೋದು, ಒಂದು ಏನೋ ಭೂತ ಶುದ್ಧಿ ಮಾಡೋದು, ಇಲ್ಲಾಂದರೆ ಏನೋ ಒಂದು ಹರ್ಬಲ್ ಹೇಳೋದು, ಇಲ್ಲ ಏನೋ ಒಂದು ಜಪ ಹೇಳೋದು. ಈ ವಿದ್ಯೆನಲ್ಲಿ ಅದಕ್ಕೆ ಫಸ್ಟು ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ ತಾತನವ್ರು ತಗೋಗ್ತಾರೆ, ಏನೋ ಪೂಜೆನ ಏನೋ ಮಂತ್ರಿಸ್ತಾರೆ. ಅದು ಸರಿ ಹೋಗಿಲ್ಲ ಅಂದರೆ ನೆಕ್ಸ್ಟ್ ಡಾಕ್ಟ್ರ್ ತಗೋಗ್ತಾರೆ. ಬಟ್ ಇತ್ತೀಚೆಗೆ ಆ ಪದ್ಧತಿ ಕಮ್ಮಿ ಆಗಿದೆ.
ಕಡಿಮೆ ಆಗಿದೆ. ಹ್ಞೂ,
ಸೊ ನಾನು ಅದನ್ನು ವಾಪಸ್ ತರಬೇಕಂತ ಕರ್ನಾಟಕದಲ್ಲಿ.
ಭಾಳ. ಬಟ್ ಏನಂದರೆ ಈಗ ತಾತನವ್ರ ಹತ್ರ, ವೈದ್ಯರ ಹತ್ರ, ಅಥವಾ ನೀವು ಬುದ್ಧಿಯವ್ರಂದ್ರೆ ಜೋಯಿಸ್ರು ಅಂತಂತಾರೆ, ಹಿಂಗೆ ಸುಮಾರು ಕಡೆ ಸುಮಾರು ಥರ ಅಂತಾರೆ. ಬಟ್ ನಮಗೆ ಅದ್ರ ಹಿಂದೆ ನಮಗೆ ನಾವು ಅದನ್ನು ಯಾಕೆ ಬಿಟ್ಟಿವಿ ಹಾಗಾದ್ರೆ ಅನ್ನೋದು ಪ್ರಶ್ನೆ ಬರುತ್ತೆ.
ಹಾಂ, ವೆರಿ ಗುಡ್.
ಸೊ ಅಲ್ವಾ, ಅಂದ್ರೆ ನಮಗೆ ಅದ್ರ ಹಿಂದೆ ಸೈನ್ಸ್ ಏನಿದೆ ಅನ್ನೋದು ಗೊತ್ತಿಲ್ಲ, ಹೇಳೋಕ್ಕೂ ಬರಲಿಲ್ಲ ಅವ್ರಿಗೆ.
ಹೌದು,
ಓಕೆ, ಸೊ ಯಾರು ಹೇಳಿದ್ರು ಅವ್ರು ಪಾಪ್ಯುಲರ್ ಆದ್ರು ನೋಡಿ, ಇದಕ್ಕೆ ನಾವು ಈ ಮೆಡಿಸಿನ್ ಕೊಟ್ಟರೆ ಇದು ಹಿಂಗೆ ವರ್ಕ್ ಆಗುತ್ತೆ, ಯಾಕೆಂದ್ರೆ ಈ ಮೆಡಿಸಿನಲ್ಲಿ ಇದು ಇದೆ ಅನ್ನೋದು ಬಂತು.
ಎಸ್, ನೀವು ಹೇಳ್ತಿರೋದು ಮಾಡರ್ನ್ ಸೈನ್ಸು ಸಿಸ್ಟಮೆಟಿಕ್ ಅಪ್ರೋಚ್ ಮಾಡುತ್ತೆ. ಇವಾಗ ನೀವು ಪ್ಯಾರಾಸಿಟಮಲ್ ತೊಗೊಳ್ಳಿ, ನೆಕ್ಸ್ಟ್ ಅನದರ್ ಸಿಕ್ಸ್ ಅವರ್ಸಿಗೆ ನಿಮ್ಗೆ ಜ್ವರ ಬರಲ್ಲ. It's very good. ನಮಗೆಲ್ರಿಗೂ ಮಾಡರ್ನ್ ಸೈನ್ಸ್ ಮೆಡಿಸಿನ್ ಬೇಕು, ಬಟ್ ಅದು ನನ್ನ ಲೈಫಲ್ಲಿ ಯಾವಾಗೂ ಒಂದೆರಡು ಸತಿ ಬೇಕಾಗ್ಬೋದು. ನಾನು ನಮ್ಮ ಅಜ್ಜಿನ ಒಂದು ಕ್ವಶನ್ ಕೇಳಿದೆ ಡಿಗ್ರಿ ಓದ್ಬೇಕಾದ್ರೆ, ಎಪ್ಪತ್ತೈದು ವರ್ಷ ಅವರಿಗೆ, ಅಜ್ಜಿ ನೀವು ಎಷ್ಟು ವರ್ಷ ಎಷ್ಟು ಸತಿ ಡಾಕ್ಟ್ರ್ ತಗ ಹೋಗಿದ್ರಿ ಅಂತ. ಅವ್ರು ಹಿಂಗೆ ನೆನಪು ಮಾಡಿಕೊಂಡು ಒಂದು ಎರಡು ಮೂರು ಸತಿ ಹೋಗಿದ್ದೀನಪ್ಪ ಅಂದರು. ಎಪ್ಪತ್ತೈದು ವರ್ಷದಲ್ಲಿ ಎರಡು ಮೂರು ಸತಿ ಡಾಕ್ಟ್ರ್ ತಗ ಹೋಗಿದ್ದಾರೆ. ಅದೇ ಎದಗ ಕೆಮ್ಮು ನೆಗಡಿಗೆ ಹೋಗಿರ್ಬೋದೇನೋ ಗೊತ್ತಿಲ್ಲ. ನಾವ್ಯಾಕೆ ಇವಾಗ ಎಪ್ಪತ್ತೈದು ದಿವಸದಲ್ಲೇ ನಾಲ್ಕು ಸತಿ ಡಾಕ್ಟ್ರ್ ತಗ ಹೋಗ್ತದೆ? ಇವತ್ತು ನಮ್ಮ ಮಕ್ಕಳು ಐದು ವರ್ಷ ಆಗೋದ್ರೊಳಗಡೆ ನೂರು ಸತಿನೋ ಇನ್ನೂರು ಸತಿನೋ ಡಾಕ್ಟ್ರನ್ನ ಭೇಟಿಯಾಗಿರ್ತಾರೆ. ಅವ್ರು ಬೆಳೆಯೋದೇ ಡಾಕ್ಟ್ರ್ ಜೊತೆಗೆ. ನಿಮ್ಮ ಅಂಕಲ್ ಅಂದ್ರೆ ಏನಾಗ ಸೋದರ ಮಾವನ್ ತೋರಿಸಲ್ಲ, ಡಾಕ್ಟ್ರನ್ನ ತೋರಿಸ್ತಾರೆ. ಅದು ಯಾಕಾಗಿದೆ ಅಂತಂದ್ರೆ ನಾವು ನಮ್ಮ ಹಳೇ ಪದ್ಧತಿನ ಬಿಟ್ಟಿರೋದು. ಯಾಕೆ ಬಿಟ್ಟಿವಿ ಅಂತಂದರೆ ಯಾರೂ ಸೈನ್ಸ್ ಹೇಳೋರಿಲ್ಲ.
ಹೌದು.
ಇವತ್ತು ಬಸವ ಅಕ್ಯು ಅಕಾಡೆಮಿ ಆ ಕೆಲಸ ಮಾಡ್ತಾ ಇದೆ. ನಾವು ಹೇಳೋ ಪ್ರತಿ ಮೆಥಡ್ಗೆ ಸೈಂಟಿಫಿಕ್ ರಿಸರ್ಚ್ ಅಪ್ರೋಚ್ ಕೊಡ್ತೀವಿ. ಇನ್ಫ್ಯಾಕ್ಟ್ ನಾನು ಪಿ ಎಚ್ ಡಿ ಮಾಡಿರೋದು, I am P H D in computer science ಮಾಡಿರೋದು. ಬಟ್ ನಾನು ರಿಸರ್ಚ್ ಟಾಪಿಕ್ ಬಂದುಬಿಟ್ಟು ಪಲ್ಸ್,
ಓಕೆ.
ನಾಡಿ. ಸೊ ಆ ನಾಡಿ ಮೇಲೆ ಒಂದು ಇನ್ಸ್ಟ್ರೂಮೆಂಟು ಮಾಡಿದ್ದೀನಿ, ನಾಡಿ ಸ್ವರ ಅಂತೇಳಿ. ನೀವು ನನ್ನ ಸೆನ್ಸರ್ನಲ್ಲಿ ನಾಡಿ ಮೇಲೆ ಇಟ್ಟರೆ ನಿಮ್ಮ ದೇಹದಲ್ಲಿ ಪಂಚಭೂತಗಳು ಹೇಗಿದೆ, ತ್ರಿದೋಷ ಹೇಗಿದೆ ಅದೆಲ್ಲ ಹೇಳುತ್ತೆ. ಇಲ್ಲಿ ಜನಕ್ಕೆ ಬೇಕಾಗಿರೋದು ನೀವು ಹೇಳ್ದಂಗೆ ಸಿಸ್ಟಮೆಟಿಕ್ ಅಪ್ರೋಚ್. ಆ ಸಿಸ್ಟಮೆಟಿಕ್ ಅಪ್ರೋಚನ್ನ ಇವತ್ತು ಬಸವ ಅಕ್ಯು ಅಕಾಡೆಮಿ ತರುತ್ತೆ.
ಕರೆಕ್ಟ್.
ಫಾರ್ ಎಕ್ಸಾಂಪಲ್, ಒಂದು ಕಲರ್ ಥೆರಪಿ ಅಂತ ಮಾಡ್ತೀವಿ ನಾವಿಲ್ಲಿ. ನೀವೇನಿಲ್ಲ, ನೂರೈವತ್ತು ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್, ನಿಮ್ಮ ಎಂಟೈರ್ ಫ್ಯಾಮಿಲಿ ಆರೋಗ್ಯವಾಗಿರ್ಬೇಕಂದ್ರೆ. ಇದು ಈ ಥರದ್ದು ನೂರಾರು ವೀಡಿಯೋಸು ನಮ್ಮ YouTube, Facebook ಚಾನಲಲ್ಲಿದೆ. ಏನು ಫಾರ್ ಎಕ್ಸಾಂಪಲ್, ನಿಮ್ಮಲ್ಲಿ ಯಾರಿಗಾದರೂ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ನೀವೇನು ಮಾಡ್ತೀರಾ? ಥ್ರೋಟ್ ಇನ್ಫೆಕ್ಷನ್ ಆದರೆ ಆ್ಯಂಟಿಬಯೋಟಿಕ್ಸ್ ತೊಗೋತೀರಾ, ಒಂದು ಡೋಸು ಎರಡು ಡೋಸು. ಅದರಿಂದ ಸುಮಾರು ಸೈಡ್ ಎಫೆಕ್ಟ್ಸ್ ಇರುತ್ತೆ. ತೊಗೋಬೇಡಿ ಅಂತ ಹೇಳ್ತಾ ಇಲ್ಲ. ಫಸ್ಟ್ ನಾನು ಹೇಳೋ ಮೆಥಡ್ ಟ್ರೈ ಮಾಡಿ. ನಾನು ಹೇಳ್ತೀನಿ, ವಿತಿನ್ ಟೂ ಡೇಸಲ್ಲಿ ನಿಮ್ಮ ಥ್ರೋಟ್ ಇನ್ಫೆಕ್ಷನ್ ಇರಲ್ಲ. So this is the body reflex. Okay, ಇವೆರಡು ಕಾಲು, ಇವೆರಡು ಕೈ, ಇದು ತಲೆ ಭಾಗ, ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ.
ಓಕೆ, ಎರಡು ಕ ಹ್ಞೂ ಹ್ಞೂ ಹ್ಞೂ
ಇದನ್ನು ರಿಫ್ಲೆಕ್ಸಾಲಜಿ ಅಂತ ಕರೀತಾರೆ. ಇಲ್ಲಿ ಥ್ರೋಟ್ ರಿಫ್ಲೆಕ್ಸ್ ಬರುತ್ತೆ.
ಹ್ಞೂ
ಈ ಥ್ರೋಟ್ ರಿಫ್ಲೆಕ್ಸ್ಗೆ ಬ್ಲ್ಯಾಕ್ ಕಲರ್ ಹಾಕಿ,
ಹ್ಞೂ
ವಿತಿನ್ ಫ್ಯೂ ಅವರ್ಸಲ್ಲಿ ನಿಮಗೆ ಥ್ರೋಟ್ ಇನ್ಫೆಕ್ಷನ್ ಇರಲ್ಲ,
ಓಕೆ, ಹೆಂಗೆ ಅದು?
ಹೋಗ್ಬಿಡುತ್ತೆ.
ಹೋ ಹೋಗಿ
ಹೆಂಗೆ ಹೋಗುತ್ತೆ ಅಂತಂದರೆ, the power of black colour ಏನಂದರೆ ಅಬ್ಸರ್ವ್ ಮಾಡುತ್ತೆ. ಇವಾಗ ಏನೇ ಇನ್ಫೆಕ್ಷನ್ ಆಗಿದೆ ಅಂದರೆ ಏನಾಗಿರುತ್ತೆ ಅಲ್ಲಿ? ಐದರ್ ಫಂಗಲ್ ಇನ್ಫೆಕ್ಷನ್ ಆಗಿರುತ್ತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರುತ್ತೆ ಅಲ್ವಾ? ನಿಮ್ಗೆ ಇನ್ಫೆಕ್ಷನ್ ಆದಾಗ ಏನಾಗುತ್ತೆ, ನೀವು ಆ್ಯಂಟಿಬಯೋಟಿಕ್ಸ್ ತೊಗೋತೀರ, ಹೋಗುತ್ತೆ. ಬಟ್ ಒಂದು ತಿಂಗಳು ಎರಡು ತಿಂಗಳಾದಮೇಲೆ ಮತ್ತೆ ಬರುತ್ತೆ.
ಹೌದು ಹೌದು.
ಬರುತ್ತಾ ಬರಲ್ವಾ? ಇವಾಗ ಒಂದು ಮಗುಗೆ ಕಾಫ್ ಸಿರಪ್ ಕೊಡ್ತೀರಾ, ಆ್ಯಂಟಿಬಯೋಟಿಕ್ಸ್ ಕೊಡ್ತೀರಾ, ಒಂದು ತಿಂಗಳು ಎರಡು ತಿಂಗಳಾದಮೇಲೆ ಆ ಮಗು ಮತ್ತೆ ಬ್ರೆತ್ಲೆಸ್ನೆಸ್ಸಿಂದ, ಲಂಗ್ ಕಂಜೆಷನ್ನಿಂದ, ಲಂಗ್ ಇನ್ಫೆಕ್ಷನಿಂದ ಸಫರ್ ಆಗುತ್ತೆ. ಮತ್ತು ಇನ್ನೇಲರ್ ಕೊಡ್ತೀವಿ, ನೆಬುಲೈಸೇಷನ್ ಕೊಡ್ತೀವಿ, ಇದು ರಿಪೀಟ್ ಆಗುತ್ತೆ, ರಿಪೀಟ್ ಆಗುತ್ತೆ. ಹೆಂಗಂದರೆ ಬೇಜಾರಾಗ್ಬಿಡ್ತೈತೆ, ಈ ಡಾಕ್ಟ್ರು ಬೇಡ, ಇದು ಬೇಡ, ಸಾಕಾಗ್ಬಿಡತ್ತೆ ನನಗೆ ಅಂತ ನೀವು ಹೇಳ್ತೀರಲ್ಲ, ಹಂಗೆ ಆಗ್ಬಿಡ್ತೈತೆ. ಬಟ್ ಇಲ್ಲಿ ಅಪ್ರೋಚ್ ಇದೆ ಒಂದು, ಏನು ಅಂತಂದರೆ, ಇದೊಂದು ಡ್ರೈ ಸರ್ಫೇಸ್ ಇದೆ. ಇಲ್ಲಿ ಯಾವ್ದಾರ ಯಾವ್ದಾದ್ರು ಬ್ಯಾಕ್ಟೀರಿಯಾ ಎಲ್ಲ ಫಂಗಸ್ ಬೆಳೆಯೋಕ್ಕೆ ಸ್ಟಾ ಚಾನ್ಸಸ್ ಇದೆನಾ? ಬೆಳೆಯಲ್ಲ. ಯಾಕೆ ಬೆಳೆಯಲ್ಲ?
Because it is dry, ಅಲ್ಲಿ ಹಸಿ ಏನೂ ಇಲ್ಲ.
ಇಲ್ಲ. ಯಾವುದೇ ಒಂದು ಆರ್ಗನಿಸಮ್ ಬೆಳಿಬೇಕು ಅಂದರೆ ಅಲ್ಲಿ ನೀರಿರಬೇಕು, ವೆಟ್ನೆಸ್ ಇರಬೇಕು. ಈಗ ನಾವು ಬೆಳಿಬೇಕಂದ್ರೆ ನೀರು ಬೇಕು. ಅದೇ ಥರ ಬ್ಯಾಕ್ಟೀರಿಯಾ, ಫಂಗಲ್ ಇನ್ನೊಂದು ಇನ್ನೊಂದು ಬೆಳೆಯೋದಕ್ಕೆ ವೆಟ್ನೆಸ್ ಬೇಕು. ನಿನ್ನ ದೇಹದಲ್ಲಿ ಏನಾಗಿರುತ್ತಂದರೆ ಆ ಪಿತ್ತ ಪಿತ್ತ ಅಗ್ನಿ ಕಮ್ಮಿ ಇರುತ್ತದೆ, ಆ ವಾರ್ಮ್ನೆಸ್ ಬಿಸಿ ಕಮ್ಮಿ ಆಗಿರುತ್ತೆ. ಯಾವಾಗ ಬಿಸಿ ಕಮ್ಮಿ ಆಗುತ್ತೋ ಇಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಇಲ್ಲ ಲಂಗ್ಸಲ್ಲಿ ಇನ್ಫೆಕ್ಷನ್ ಆಗುತ್ತೆ. ಕೆಲವರಿಗೆ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಇನ್ನು ಕೆಲವರಿಗೆ ಸ್ಟಮಕ್ಕಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಫುಡ್ ಇನ್ಫೆಕ್ಷನ್. ಇವರೆಲ್ಲರದ್ದು ಸೈಕ್ಲಿಸ್ಟು. ಇವಾಗ ಯೂರಿನ್ ಇನ್ಫೆಕ್ಷನ್ ಅಂತ ಹೋಗ್ತಾರೆ, ಆ್ಯಂಟಿಬಯೋಟಿಕ್ಸ್ ತೊಗೋತಾರೆ, ಸರಿ ಹೋಗ್ತಾರೆ. ಎರಡು ತಿಂಗಳಾದ್ಮೇಲೆ ಮತ್ತೆ ಇನ್ ಇನ್ಫೆಕ್ಷನ್ ಆಗುತ್ತೆ, ಮತ್ತೆ ರಿಪೀಟ್. ನಾ ಆ- ಆ ರಿಪೀಟ್ ಚೈನ್ನ ಬ್ರೇಕ್ ಮಾಡ್ತೀನಿ. ಹೆಂಗೆ ಬ್ರೇಕ್ ಮಾಡ್ತೀನಿ ಅಂದರೆ ಒಂದು ಸಿಂಪಲ್ ಟೆಕ್ನಿಕ್. ನಾನು ಆ ಬ್ಯಾಕ್ಟೀರಿಯಾಗೆ ಫಂಗಸ್ಗೆ ಟ್ರೀಟ್ಮೆಂಟ್ ಕೊಡಲ್ಲ. ನನಗೆ ಆ್ಯಂಟಿಬಯೋಟಿಕ್ಸ್ ಓದಿಲ್ಲ ನಾನು, ನನಗೆ ಗೊತ್ತಿಲ್ಲ. ಬಟ್ ನನಗೊಂದು ಟೆಕ್ನಿಕ್ ಗೊತ್ತಿದೆ. ಏನು ಅಂತಂದರೆ ಅಲ್ಲಿರೋ ವೆಟ್ನೆಸ್ನ ರಿಮೂವ್ ಮಾಡ್ತೀನಿ. ಡೈಜೆಷನ್ ಲೂಸ್ ಮೋಷನ್ ಆಗ್ತಿದೆ, ಯಾಕೆ? ಅಲ್ಲಿ ಬ್ಯಾಕ್ಟೀರಿಯಾ ಬೆಳ್ಕೊಂಡಿದೆ, ಬ್ಯಾಕ್ಟೀರಿಯಾ ಬೆಳೆಯೋ ಎನ್ವೈರ್ಮೆಂಟ್ ಇದೆ ಅಲ್ಲಿ. ಇವಾಗ ನೀವು ಇವತ್ತು ಆ್ಯಂಟಿಬಯೋಟಿಕ್ ತೊಗೊಂಡ್ರು ಮತ್ತೆ ನಾಳೆ ಇನ್ನೊಂದು ಆ್ಯಂಟಿಬಯೋಟಿಕ್ ಬ್ಯಾಕ್ಟೀರಿಯಾ ಬೆಳೀತೈತೆ. ಬಟ್ ನನ್ನ ಹತ್ರ ಇವತ್ತು ಯಾರಾದರೂ ಯುನಿ ಯೂರಿನ್ ಇನ್ಫೆಕ್ಷನ್ಗೆ ಅಂತ ಟ್ರೀಟ್ಮೆಂಟ್ ತೊಗೊಂಡ್ರೆ, ಥ್ರೋಟ್ ಇನ್ಫೆಕ್ಷನ್ಗೆ ಅಂತ ಟ್ರೀಟ್ಮೆಂಟ್ ತೊಗೊಂಡ್ರೆ, ಫುಡ್ ಇನ್ಫೆಕ್ಷನ್ಗೆ ಅಂತ ಟ್ರೀಟ್ಮೆಂಟ್ ತೊಗೊಂಡ್ರೆ ಅವ್ರ ಲೈಫಲ್ಲಿ ಮತ್ತೆ ಬರಲ್ಲ ಅದು. ಅಷ್ಟು ಕಾನ್ಫಿಡೆಂಟಾಗಿ ಹೆಂಗೆ ಹೇಳ್ತೀರಾ ಸರ್ ಅಂತ ನೀವು ಹೇಳ್ಬೋದು.
ಹೌದು.
ನಾನು ಒಬ್ಬರಿಬ್ಬರನ್ನ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಈ ಹದಿನೈದು ವರ್ಷದಲ್ಲಿ. ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿರ್ತೀನಿ ಈ ಒಂದು ಇದರಲ್ಲಿ.
ಓಕೆ. ಹ್ಞೂ ಹ್ಞೂ
ಆ ಥರ ನೂರಾರು ಕೇಸಸ್ಸನ್ನು ನಾವು ಫಾಲೋ ಅಪ್ ಮಾಡ್ತೀವಿ. ಯಾರಿಗೂ because ಅವರ ರಿಸರ್ಚ್ ಅಕಾಡೆಮಿ ನಮ್ಮದು. ಯಾರೋ ಟ್ರೀಟ್ಮೆಂಟ್ ಕೊಟ್ಟು ಅವ್ರು ಫೀಸ್ ಕೊಟ್ಟರು ಮುಗೀತಲ್ಲ. ನಮ್ಮದು ಪ್ರತಿ ಪೇಷಂಟ್ ನಮ್ಮ ಹತ್ರ ಬಂದರೆ ಅವ್ರ ಎಕ್ಸೆಲ್ ಶೀಟಲ್ಲಿ ಡೇಟಾ ಬೇಸಲ್ಲಿ ಮೇಂಟೈನ್ ಮಾಡ್ತೀವಿ. ಯಾವ ಪಾಯಿಂಟ್ ಕೊಟ್ಟಿವಿ, ಯಾವ ಕಲರ್ ಕೊಟ್ಟಿವಿ, ಏನು ಚೇಂಜಸ್ ಆಗಿದೆ, ಹಿಂದೆ ಎರಡು ತಿಂಗಳಿಂದ ಏನಾಗಿತ್ತು, ಇವಾಗ ಯಾಕಾಗಿದೆ. ಸೊ ನಂದು ಇವತ್ತು ಕರ್ನಾಟಕದಲ್ಲಿ ಹೆಲ್ತಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಸುಧಾರಣೆ ತರಬೇಕು.
ಹ್ಞೂ
ಅದು ತರಬೇಕಂದ್ರೆ ನಾನು ರಿಸರ್ಚ್ ಮಾಡಬೇಕು.
ಹ್ಞೂ ಹ್ಞೂ
ನನ್ನ ಸಂಶೋಧನೆಯಿಂದ ನೂರಾರು ಸಾವಿರಾರು ಜನ ಇದನ್ನು ಕಲಿಬೇಕಂದ್ರೆ ನನ್ನ ರಿಸರ್ಚ್ ಸ್ಟ್ರಾಂಗ್ ಇರಬೇಕು. ಅದಕ್ಕೋಸ್ಕರ ನಾವು ಡೇಟಾಬೇಸ್ ಮೇಂಟೈನ್ ಮಾಡ್ತೀವಿ. ಇವತ್ತು ನನ್ನ ಹತ್ರ ಫುಡ್ ಇನ್ಫೆಕ್ಷನ್ ಅಂತ ಬಂದರೆ ಅವ್ರು ಪದೇ ಪದೇ ಆಗ್ತಾ ಇದ್ರೆ ನಾನೇನು ಮಾಡ್ತೀನಿ ಗೊತ್ತಾ, ಆ ಡೈಜೆಷನ್ ಸಿಸ್ಟಮಲ್ಲಿ ಇರ್ತಕ್ಕಂಥ ವಾಟರ್ನ ತೆಗೆದುಬಿಡ್ತೀನಿ. ಅಲ್ಲಿ ವೆಟ್ನೆಸ್ಸೇ ಇಲ್ಲ ಅಂದರೆ ಮತ್ತೆ ಫುಡ್ ಇನ್ಫೆಕ್ಷನ್ ಹೆಂಗಾಗುತ್ತೆ? ಆಗಲ್ಲ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಎಡಗೈ ಮಧ್ಯದ ಬೆರಳು ಇಲ್ಲೊಂದು ಮೆಂತೆಕಾಳು ಹಾಕ್ತೀನಿ. ನಿಮ್ಗೆ ಇವಾಗ ಹಾಕಿದ್ದು ಹತ್ತು ನಿಮಿಷದಿಂದ ಹತ್ತೇ ನಿಮಿಷಕ್ಕೆ ಕಟ್ಟಿ ತೆಗೆದುಬಿಡ್ತೀನಿ. ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮ ಎಂಟೈರ್ ಡೈಜೆಷನ್ ಸಿಸ್ಟಮಲ್ಲಿರ್ತಕ್ಕಂಥ ವಾಟರ್ ಕಡಿಮೆ ಆಗಿಬಿಟ್ಟು ಅಗ್ನಿ ರೈಸ್ ಆಗುತ್ತೆ. ಅಗ್ನಿ ಹೆಂಗೆ ರೈಸ್ ಆಗುತ್ತೆ ಅಂದರೆ ಊಟ ಏನಾದ್ರು ತಿನ್ನಬೇಕು, ಮತ್ತೆ ತಿನ್ಬೇಕು ಅನಿಸುತ್ತೆ. ನೀವೇನಾದ್ರು ತಿನ್ನಿ, ಬೇಕಾದ್ರೆ ಅಳಸಿದ್ದು ತಿನ್ನಿ, ಬ್ಯಾಕ್ಟೀರಿಯಾನ ತಗೊಳ್ಳಿ ಒಳಗೆ, ಅದು ಇನ್ಫೆಕ್ಷನ್ ಮಾಡಲ್ಲ ನಿಮಗೆ. ಯಾಕೆ ಮಾಡಲ್ಲ ಗೊತ್ತಾ? ಅಷ್ಟು ಬಿಸಿ ಇರುತ್ತೆ ಅಲ್ಲಿ.
ಓಕೆ.
ಇಮ್ಯುನಿಟಿ ಅಂದ್ರೆ ಏನು?
ಹ್ಞೂ
ಬಿಸಿ.
ಓಕೆ, ಸೊ ಯೂರಿನ್ ಇನ್ಫೆಕ್ಷನ್ ಆದರೆ ಇನ್ನೊಂದು ಕಡೆ ಪಾಯಿಂಟ್ ಹಾಕ್ತೀನಿ, ಇಲ್ಲಿ ಇನ್ನೊಂದು ಕಡೆ ಕಲರ್ ಹಾಕ್ತೀನಿ. ಸೊ ಒಂದೊಂದು ಇನ್ಫೆಕ್ಷನ್ಗೆ ಅಲ್ಲಿ ಯಾವ ಮೆರಿಡಿಯನ್ ಹೋಗುತ್ತೆ, ಯಾವ ಮರ್ಮ ಪಾಯಿಂಟ್ ಇದೆ, ಅದನ್ನು ನೋಡಿಬಿಟ್ಟು ಈ ಟ್ರೀಟ್ಮೆಂಟಲ್ಲಿ ಯಾರೆಲ್ಲ ಟ್ರೀಟ್ಮೆಂಟ್ ತಗೋತಾರೋ ಆ ರಿಪೀಟ್ ಸೈಕಲ್ಗೆ ಹೋಗಲ್ಲ. ಒಂದು ಸತಿ ಟ್ರೀಟ್ಮೆಂಟ್ ತಗೊಂಡು ವಾಸಿ ಆದ್ರೆ ಅದು ಮತ್ತೆ ಬರಲ್ಲ. ಮತ್ತೆ ಬರ್ಬೋದು. ಯಾವಾಗ ಗೊತ್ತಾ? ನೀವು ಡೈಜೆಷನ್ ಸಿಸ್ಟಮನ್ನು ಮತ್ತೆ ಕೋಲ್ಡ್ ಮಾಡಿದರೆ. ಯಾವಾಗ ಹೆಂಗೆ ಕೋಲ್ಡ್ ಮಾಡ್ತೀರಾ ಡೈಜೆಷನ್ ಸಿಸ್ಟಮ್ನ? ಫಾರ್ ಎಕ್ಸಾಂಪಲ್, ಬಿಸಿಲಿದ್ದಾಗ ತಣ್ಣನ್ನು ತಿನ್ಬೋದು, ತಂಪಿದ್ದಾಗ ತಂಪನ್ನು ತಿನ್ನಬಾರ್ದು ತಿನ್ನಬಾರ್ದು.
ತಿನ್ನಬಾರ್ದು ಅಫ್ಕೋರ್ಸ್. ಹ್ಞೂ
ಮಧ್ಯಾಹ್ನ ಮೂರು ಗಂಟೆ ದಾಟಿತು ಅಂದರೆ ಹಣ್ಣು ತಿನ್ನಬಾರ್ದು, ಹಸಿ ತರಕಾರಿ ತಿನ್ನಬಾರ್ದು, ಮೊಸರು ಮಜ್ಜಿಗೆ ತಿನ್ನಬಾರ್ದು. ನಮ್ಮ ಜನ ಏನು ಮಾಡ್ತಾರೆ, ರಾತ್ರಿ ಮಜ್ಜಿಗೆ ಕುಡ್ದೆ, ಫ್ರೂಟ್ ಸಾಲೆಡ್ ತಿಂದೆ, ಐಸ್ ಕ್ರೀಮ್ ತಿಂದೆ ಅಂತಾರೆ. ನಿಮ್ಮ ಇವಾಗ ನೋಡಿ, ಮೋಡ ಕವಿದ ವಾತಾವರಣ ಇದ್ದರೆ ನಿಮ್ಗೆ ಹಸುವಾಗಲ್ಲ, ಹೌದಾ?
ಹ್ಞೂ ಹೌದು ಹೌದು,
ಯಾಕೆ ಅಂದರೆ ನಿಮ್ಮ ಜಠರಾಗ್ನಿ ಡೈರೆಕ್ಟಾಗಿ ಸನ್ಲೈಟ್ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಮಧ್ಯಾಹ್ನ ಏನಾದ್ರು ತಿನ್ನಿ ತಂಪಂದು, ಬೇಕಾದ್ರೆ ಹೋಗಿ ಫ್ರಿಡ್ಜಲ್ಲೇ ಕೂತ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಈವ್ನಿಂಗ್ ಮೂರು ನಾಲ್ಕು ಗಂಟೆ ಆದಮೇಲೆ ನೀವೇನೇ ತಿಂದ್ರೂ ಬೇಯಿಸಿ ತಿನ್ನಬೇಕು, ಬೇಯಿಸಿರೋದು, ತಂಪಾದ ತಿನ್ನಬಾರ್ದು.
ಬೇಯಿಸಿದ್ದು. ಹ್ಞೂ
ಮತ್ತು ಸಿಹಿಯಾದ ತಿನ್ನಬಾರ್ದು, ಸಕ್ಕರೆಯಿಂದ ಮಾಡಿರೋದು, ಬೆಲ್ಲದಿಂದ ಮಾಡಿರೋದು ಈವ್ನಿಂಗ್ ಟೈಮ್ ಅವಾಯ್ಡ್ ಮಾಡಿ. ಆವಾಗ ಡೈಜೆಷನ್ ಸಿಸ್ಟಮ್ ಮತ್ತೆ ಕೋಲ್ಡ್ ಆಗಲ್ಲ, ಆಟೋಮೆಟಿಕ್ ನಿಮಗೆ ಇನ್ಫೆಕ್ಷನ್ ಆಗಲ್ಲ.
ಓಕೆ. ಹ್ಞೂ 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 ಸರ್, ಒಂದು ಪ್ರಶ್ನೆ ನಾನು ಅಂದರೆ ಬೇರೆ ಪ್ರಶ್ನೆಗಳಿಗೆ ಕೇಳೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ನಾವು ಎಮ್ ಬಿ ಬಿ ಎಸ್ ಅಂತಂದರೆ ನಾವು ಒಂದು ನಾಲ್ಕು ವರ್ಷ ಎಮ್ ಬಿ ಬಿ ಎಸ್ ಮಾಡ್ತಾರೆ, ಬಿ ಎಚ್ ಎಮ್ ಎಸ್ ಅವರು ಒಂದು ನಾಲ್ಕು ವರ್ಷ ಮಾಡ್ತಾರೆ, ಐದು ವರ್ಷ ಮಾಡ್ತಾರೆ, ಆಮೇಲೆ ಎಮ್ ಡಿ ಮಾಡ್ತಾರೆ, ಈ ಥರ ಮಾಡ್ತಾರೆ. ಈಗ ನೀವು alternative medicine ಅಥವಾ ಪರ್ಯಾಯ ಔಷಧ ಅಂತ ಏನು ಮಾಡ್ತಾ ಇದ್ರಿ? ಈಗ ಅಂದ್ರೆ ಡಾಕ್ಟ್ರು ಅಂತಂದರೆ ಈಗ ನಮ್ಮ ಹತ್ರ ಡಾಕ್ಟರ್ ಅಂದ್ರೆ ಅವ್ರು ಸರ್ಟಿಫಿಕೇಟ್ ತೊಗೊಂಡ್ಮೇಲೆ ಅವ್ರು ಪ್ರಾಕ್ಟೀಸ್ ಮಾಡ್ಬೇಕಂತ ಇರುತ್ತೆ. ಈಗ ನಿಮಗೆ ಸರ್ಟಿಫಿಕೇಟ್ ಕೊಡೋರು ಅಥವಾ ನೀವು ಯಾರಿಗೆ ಸರ್ಟಿಫಿಕೇಟ್ ಕೊಡ್ತೀರೋ ಅದ್ರೊಂದು ಲೀಗಾಲಿಟಿ ಅಂತ ಪ್ರಶ್ನೆ ಬಂದರೆ ನಿಮ್ಗೆ ಯಾರು ಕೊಟ್ಟರು ಇದನ್ನ ಅಂತ ಕೇಳಿದರೆ ಅಥವಾ ಅದು ಏನು ಹೇಳಕ್ಕೆ ಇಷ್ಟಪಡ್ತೀರ ಅದ್ರ ಬಗ್ಗೆ?
See, alternate medicine some institutions ಇದ್ದಾವೆ. ಸೊ ಸದ್ಯಕ್ಕೆ ಇಂಡಿಯಾದಲ್ಲಿ ಆ ಲೀಗಾಲಿಟಿ ಇನ್ನೂ ಬರ್ತಾ ಇದೆ. ಇವಾಗ ಸೆಂಟ್ರಲ್ ಗೌರ್ಮೆಂಟಲ್ಲಿ, ಪಾರ್ಲಿಮೆಂಟಲ್ಲಿ ಲಾಸ್ಟ್ ಮಂತ್ ಒಬ್ಬ ಎಂ ಪಿ ಕ್ವಶನ್ ರೈಸ್ ಮಾಡ್ದ, ಈ ಅಕ್ಯುಪಂಚರಿಸ್ಟು ಅಕ್ಯುಪ್ರೆಷರ್ ಮಾಡೋರಿಗೆ ಒಂದು ಲೀಗಾಲಿಟಿ ಬರಬೇಕು ಅಂತ. ಅದು ಹಾದಿಯಲ್ಲಿದೆ. ಬಟ್ ಈ ಬಸವ ಅಕಾಡೆಮಿನಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ, ಈವನ್ ಅಕ್ಯುಪಂಚರ್ ಅಕ್ಯುಪ್ರೆಷರ್ ಸಿಸ್ಟಮನ್ನು ಸಿಂಪ್ಲಿಫೈ ಮಾಡಿದ್ದೀವಿ. ನೀಡಲ್ಸ್ ಯೂಸ್ ಮಾಡಲ್ಲ, ಮೆಡಿಸಿನ್ಸು ಸಪ್ಲಿಮೆಂಟ್ಸು ಏನು ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ನಾವು ಯಾರನ್ನೆಲ್ಲ ಟ್ರೈನ್ ಮಾಡ್ತೀವೋ ನಮ್ಮ ಬಸವ ಅಕ್ಯು ಅಕಾಡೆಮಿಯಿಂದನೇ ಒಂದು ಸರ್ಟಿಫಿಕೇಷನ್ ಕೊಡ್ತೀವಿ ಆ್ಯಸ್ ಎ ಟ್ರೆಡಿಷ್ನಲ್ ಹೀಲರ್ ಅಂತೇಳಿ. ಅದ್ರ ಕೋರ್ಸ್ ಹೆಸರು ಬಂದ್ಬಿಟ್ಟು T E M, traditional energy medicine healer ಅಂತೇಳಿ.
ಹ್ಞೂ
So with that we are making one group of society. Finally we are not harming anybody. ನಮ್ಮ ಹತ್ರ ಯಾರೇ ಪೇಷಂಟ್ ಬಂದ್ರೂ ಮೆಡಿಸಿನ್ ಬಿಡಿ ಅಂತಲೂ ಹೇಳಲ್ಲ, ಮೆಡಿಸಿನ್ ತಗೊಳ್ಳಿ ಅಂತಲೂ ಹೇಳಲ್ಲ. ಒಂದೇ ಹೇಳ್ತೀವಿ, ಇವತ್ತು ನೀವೇನು ಸಫರಿಂಗ್ ಆಗ್ತಾಯಿದ್ರು ಅದನ್ನು ನಾವು ವಾಸಿ ಮಾಡಿ ಕೊಡ್ತೀವಿ. ಮೆಡಿಸಿನ್ ಬಿಡೋದು ತಗೊಳೋದು ನೀವು ನಿಮ್ಮ ಡಾಕ್ಟ್ರನ್ನ ಕೇಳಿ ಅಂತಲೇ ಹೇಳ್ತೀವಿ. ಓಕೆ, ಒಂದು ಸಮುದಾಯನ ಕ್ರಿಯೇಟ್ ಮಾಡ್ತಾ ಇದ್ದೀನಿ ನಾನು ಇವತ್ತು ಕರ್ನಾಟಕದಲ್ಲಿ. ಇವತ್ತು ಯಾವ ಡಿಸ್ಟಿಕ್ಕಿಗೆ ಹೋಗಿ, ಯಾವ ತಾಲೂಕಿಗೆ ಹೋಗಿ ನಮ್ಮ ಬಸವ ಅಕ್ಯು ಅಕಾಡೆಮಿ ಸ್ಟೂಡೆಂಟ್ ಇದ್ದಾರೆ. ಅದನ್ನು ನಾನು ಹಳ್ಳಿ ಹಳ್ಳಿಗೆ ತಲುಪಿಸ್ಬೇಕು ನಾನು.
ಹ್ಞೂ
ನನ್ನ ಉದ್ದೇಶ ಇಷ್ಟೇ, ಪ್ರತಿ ಮನೆಯಲ್ಲಿ ಪ್ರತಿ ಹಳ್ಳಿನಲ್ಲಿ ಒಬ್ಬ ಹೀಲರ್ ಇರಬೇಕು. ಇಲ್ಲ ಅಂತಲ್ಲ, ಐವತ್ತಾರು ವರ್ಷ ಅರವತ್ತೆಪ್ಪತ್ತು ವರ್ಷದ ಕೆಳಗಡೆ ಇದ್ದರು ಪ್ರತಿ ಊರಲ್ಲಿ. ನಮ್ಮೂರಲ್ಲಿ ಮಠದವ್ರು ಅಂತಿದ್ದಾರೆ, ಅವ್ರು ಏನಾದ್ರು ಕಾಯಿಲೆ ಬಂದರೆ ಇನ್ನೊಂದಂದರೆ ಏನಾದ್ರು ಒಂದು ಸಜೆಷನ್ ಹೇಳೋರು. ಇವತ್ತು ಅದು ಮರೆಯಾಗ್ಬಿಟ್ಟಿದೆ. ಎಲ್ಲರೂ ಚೀ ಒಂದು ಚಿಕ್ಕ ಸೀನ್ ಬಂದರೆ ಸಾಕು ಡಿಸ್ಟಿಕ್ಕಿಗೆ ಹೋಗ್ತಾರೆ, ಬಳ್ಳಾರಿಗೆ, ರಾಯಚೂರಿಗೆ, ಓಕೆ, ಧಾರವಾಡಕ್ಕೆ, ಹುಬ್ಳಿಗೆ. ಸ್ಪೆಷಲಿಸ್ಟೇ ಬೇಕು ಎಲ್ರಿಗೆ.
ಹೌದು ಹೌದು.
ಬಟ್ ನಾನು ಹೇಳೋದು ಸಿಂಪಲ್, ಯಾವುದೇ ಬೆಸ್ಟ್ ಸ್ಪೆಷಲಿಸ್ಟ್ ಆದ್ರೂ ನಿಮಗೆ ರಿಲೀಫ್ ಕೊಡ್ತಾರೆ.
ಓಕೆ.
ನಿಮ್ಮ ಮಗುಗೆ ಇವಾಗ ನೆಬಲೈಸೇಷನ್ ಮಾಡ್ತಿದ್ರೆ ಅಂದರೆ ಡಾಕ್ಟ್ರ್ ತಗ ಹೋಗಿ ಬೆಸ್ಟಾಗಿ ಇನ್ನೊಂದು ಬೇರೆ ಮೆಡಿಸಿನ್ ಕೊಡ್ಬೋದು. ಬಟ್ ಎಲ್ಲ ಮೆಡಿಸಿನ್ ಇಂಗ್ಲೀಷ್ ಮೆಡಿಸಿನ್ ಡಿಸೈನ್ ಆಗಿರೋದು ರಿಲೀಫ್ ಕೊಡೋಕ್ಕೆ. ಬಿ ಪಿ ಮಾತ್ರೆ ತೊಗೊಳ್ಳಿ, ಟ್ವೆಂಟಿ ಫೋರ್ ಅವರ್ಸ್ ಕಮ್ಮಿ ಇರುತ್ತೆ. ಕೊಲೆಸ್ಟ್ರಾಲ್ ಮಾತ್ರೆ ತೊಗೊಳ್ಳಿ, ಕಡಿಮೆ ಇರುತ್ತೆ. ಓಕೆ, ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಳ್ಳಿ, ಎರಡು ಮೂರು ದಿನ ಕಡಿಮೆ ಇರುತ್ತೆ. ಮೈಗ್ರೇನ್ ಮಾತ್ರೆ ತೊಗೊಳ್ಳಿ, ಸ್ವಲ್ಪ ದಿವಸ ಕಡಿಮೆ ಇರುತ್ತೆ, ಮತ್ತೆ ಬರುತ್ತೆ. ಯಾಕೆಂದರೆ ಮೆಡಿಸಿನ್ ಡಿಸೈನ್ ಆಗಿರೋದೇ ರಿಲೀಫ್ ಕೊಡೋಕ್ಕೆ.
ಓಕೆ, ರಿಲೀಫ್ ಕೊಡೋದಕ್ಕೆ ಅಂದರೆ ತಾತ್ಕಾಲಿಕ ಪರಿಹಾರ, ಶಾಶ್ವತ ಪರಿಹಾರ ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
ನಾನು ಹೇಳ್ತಿರೋದು ಶಾಶ್ವತ ಪರಿಹಾರ ಇರೋದು ನಿನ್ನಲ್ಲೇ.
ಹ್ಞೂ ಹ್ಞೂ ಅದನ್ನೇ ನೀವು ಟ್ರೈ ನೀವು ಹ್ಞೂ ಹ್ಞೂ ಓಕೆ.
ಇವ ನಾನು ಕೊಡಲ್ಲ, ನಿನಗೆ ಹೇಳ್ತೀನಿ ನಾನು, ನೀನು ಹೆಂಗೆ ತಗೋಬೇಕು ಅಂತ.
ಹ್ಞೂ
ನಿಮ್ಮ ಮೈಗ್ರೇನಿಂದ ಇಪ್ಪತ್ತು ವರ್ಷ ಸಫರ್ ಆಗ್ತಿದೀಯಾ ಅಂತಂದರೆ ಸಿಂಪಲಾಗಿ ಹೇಳ್ತೀನಿ ನೋಡಪ್ಪ, ಒಂದು ವೆರಿ ಸಿಂಪಲ್ ವೇನಲ್ಲಿ ಒಂದು ಸ್ಕೈ ಬ್ಲೂ ಕಲರ್ ತೊಗೊಂಬಿಟ್ಟು ಎಡಗೈ ಕಿರುಬೆರಳು ಉಗುರು ಕೆಳಗಡೆ ಡೈಲಿ ಒಂದು ಆಗ್ಬಿಟ್ಟು ಒಂದು ನಾಲ್ಕೈದು ಗಂಟೆ ಬಿಟ್ಟು ಅಳಿಸ್ಕೊ. ಒಂದು ವಾರ ಎರಡು ವಾರ ಇದನ್ನು ಮಾಡು, ಮೂರನೇ ವಾರಕ್ಕೆ ನಿಮಗೆ ಮೈಗ್ರೇನ್ ಬರಲ್ಲ.
Okay.
Very simple and effective.
Okay.
ಇದನ್ನು ನನ್ನ ನನ್ನ ಹತ್ರ ಎಷ್ಟೋ ಸ್ಟೂಡೆಂಟ್ಸಿಗೆ ನಾನು ಹೇಳ್ತೀನಿ, ನನ್ನ ಹತ್ರ ಬರಬೇಡಿ ಅಂತ. ಯಾಕೆಂದರೆ ಒಂದು ದಿವಸಕ್ಕೆ ಇನ್ನೂರು ಮುನ್ನೂರು ಪೇಷಂಟ್ ನೋಡ್ತೀನಿ ನಾನು. ಜೀವನ ಮಾ ನಾನು ಪೇಷಂಟ್ ಆದರೆ ಕಷ್ಟ, ನಾನು ಒಂದು ಸಾವಿರಾರು ಜನನ ರೆಡಿ ಮಾಡ್ಬೇಕಂತ ಇದ್ದೀನಿ. ಸೊ ನಾನು ವಾರಕ್ಕೆ ಮೂರು ದಿನ ಮಾತ್ರ ಪ್ರಾಕ್ಟೀಸ್ ಮಾಡ್ತೀನಿ, ಇನ್ನು ಮೂರು ದಿನ ನಾನು ವ್ಯವಸಾಯ ಮಾಡ್ತೀನಿ.
ವ್ಯವಸಾಯ ಮಾಡ್ತೀರಾ?
ನನ್ನ ವೃತ್ತಿ ಅದು, ಇದು ನನ್ನ ಪ್ಯಾಷನ್.
ಓಕೆ.
ನಾನು ಇವತ್ತೇನು ರಿಸರ್ಚ್ ಮಾಡ್ತಾ ಇದ್ದೀನಿ, ನಾಲ್ಕು ಜನಕ್ಕೆ ಡ್ರಗ್ಲೆಸ್ ಹೇಳ್ಕೊಡ್ತಾ ಇದ್ದೀನಿ, ಅದು ನಂದು ಆ್ಯಸ್ ಎ ಪ್ಯಾಷನ್ ಆಗಿ ಮಾಡ್ತಾ ಇದ್ದೀನಿ. ಬಟ್ ನಮ್ಮದು ಕುಟುಂಬ ಬಂದ್ಬಿಟ್ಟು ರೈತ ಕುಟುಂಬ. ಇವತ್ತು ನನಗೊಂದು ವಾರ ಹೊಲಕ್ಕೆ ಹೋಗಿಲ್ಲ ಅಂತಂದರೆ ಏನೋ ಕಳ್ಕೊಂಡಂಗೆ. ಇಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಹೊಲಕ್ಕೆ ಹೋಗಿ ಸ್ವಲ್ಪ ನೀರು ಬಿಟ್ಟು ಕಳೆ ತೆಗೆದು ಇಲ್ಲಿಗೆ ಬಂದೆ.